ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀನಿ. ನಿನ್ನೆ ನಡೆದಂಥ ಪಂದ್ಯ ಸಿ ಎಸ್ ಕೆ ಮತ್ತು ಯಾರಪ್ಪ ಅಂದರೆ ಎಮ್ ಐ ನಡುವಿನ ಅದ್ಭುತವಾದಂಥ ಪಂದ್ಯದಲ್ಲಿ ಗೆದ್ದಿರೋದು ಯಾರು, ಎಲ್ಲ ಸಂಪೂರ್ಣ ಹೈಲೈಟ್ಸ್ ಚರ್ಚೆ ಮಾಡ್ತೀವಿ ಸ್ನೇಹಿತರೆ. ಮೊದಲನೇದಾಗಿ ಸ್ಕೋರ್ ಕಾರ್ಡ್ ನೋಡ್ಕೊಂಬರೋಣ. ಮೊದಲ ಬ್ಯಾಟಿಂಗ್ ಮಾಡಿದ ಸಿ ಎಸ್ ಕೆದವರು ಸಖತ್ತಾಗಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಋತುರಾಜ್ ಗಾಯಕ್ವಾಡ್ ಅರವತ್ತೊಂಬತ್ತು ಅರವತ್ತೊಂಬತ್ತು ಮಾಡಿದ್ದಾರೆ, ಶಿವಮ್ ದುಬೆ ಅರವತ್ತಾರು ಮಾಡ್ತಾರೆ. ಕೊನೆಯಲ್ಲಿ ಧೋನಿ ಮೂರು ಸಿಕ್ಸರ್ ನಾಲ್ಕು ಎಸೆತಗಳಲ್ಲಿ ಇಪ್ಪತ್ತು ರನ್ ಮಾಡ್ತಾರೆ. ಇದು ದೊಡ್ಡ ಪ್ಲಸ್ ಪಾಯಿಂಟ್ ಆಗುತ್ತೆ ಇಲ್ಲಿ ಸಿ ಎಸ್ ಕೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇದನ್ನು ಗುರಿ ಬಂದ C S K M I ತಂಡದವರು ಬರೀ ನೂರ ಎಂಬತ್ತಾರು ರನ್ಗೆ ಔಟ್ ಆಗ್ತಾರೆ. ಇಲ್ಲಿ Rohit Sharma ನೂರ ಐದು ರನ್ ಮಾಡಿ not out ಆಗಿ ಉಳಿದ್ರು ಕೂಡ ಪಂದ್ಯ ಗೆಲ್ಲಕ್ಕಾಗಲ್ಲ. ಐದು ಸಿಕ್ಸ್ ಹನ್ನೊಂದು ಬೌಂಡ್ರಿ ಅರವತ್ತ್ಮೂರು ಎಸೆತಗಳಲ್ಲಿ ನೂರ ಐದು ರನ್ ಮಾಡ್ತಾರೆ. ಇಶಾನ್ ಕಿಶನ್ ಇಪ್ಪತ್ತ್ಮೂರು ರನ್ ಮಾಡ್ತಾರೆ. ತಿಲಕ್ ವರ್ಮಾ ಮೂವತ್ತೊಂದು ರನ್ ಮಾಡ್ತಾನೆ. ಮತ್ತು ಸೂರ್ಯಕುಮಾರ್ ಯಾದವ್ ಸೊನ್ನಕ್ಕೆ ಔಟ್ ಆಗ್ತಾರೆ. ಹಾರ್ದಿಕ್ ಪಾಂಡ್ಯ ಎರಡು ರನ್ ಮಾಡಿ ಔಟ್ ಆಗ್ತಾರೆ ಆರು ಆರು ಎಸೆತಗಳಲ್ಲಿ. ಟಿಮ್ ಡೇವಿಡ್ ಹದಿಮೂರು ರನ್ ಮಾಡ್ತಾರೆ ಎರಡು ಸಿಕ್ಸರ್ ಮುಖಾಂತರ. ಕೊನೆಯಲ್ಲಿ ನಬಿ ನೋಡಿ ಸ್ನೇಹಿತರೆ, ನಬಿಯಿಂದಾನೇ ಸೋತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಧೋನಿ ಅವರು ನಾಲ್ಕು ಎಸೆತಗಳಲ್ಲಿ ಇಪ್ಪತ್ತು ರನ್ ಹೊಡೆದಿದ್ದಾರೆ, ಅದೇ ಇಪ್ಪತ್ತು ರನ್ಗಳಿಂದ ಸೋತಿದ್ದಾರೆ.
ನಬಿ ಅವರು ಏಳು ಎಸೆತಗಳಲ್ಲಿ ಬರೀ ನಾಲ್ಕು ರನ್ ಮಾಡ್ತಾರೆ. ಒಂದು ವೇಳೆ ಏಳು ಎಸೆತಗಳಲ್ಲಿ ಇಪ್ಪತ್ತು ಇಪ್ಪತ್ತೆರಡು ರನ್ ಮಾಡಿದ್ರೆ ಆರಾಮಾಗಿ ಗೆಲ್ತೀರಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಕೊಹ್ಲಿ ಕೂಡ ನೂರ ಹದಿಮೂರು ರನ್ ಹದಿಮೂರು ರನ್ ಮಾಡಿ ಸೋತಿದ್ರೆ ಇಲ್ಲಿ Rohit Sharma ಅದ್ಭುತವಾದ ಬ್ಯಾಟಿಂಗ್ ಕೂಡ ಮಾಡಿ ಸೋಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನೂರ ಐದು ರನ್ ಹೊಡೆದ್ರು ಸೋಲ್ತಾರೆ. ಯಾಕಂದರೆ ಸ ನಮ್ಮ Rohit Sharma ಅವರ ದಾಖಲೆ ಏನಂತೀರ ಸ್ನೇಹಿತರೆ, ಸಾವಿರದ ಇಪ್ಪತ್ತೈದು ಬೌಂಡ್ರಿ ಹೊಡೆದಿದ್ದಾರೆ ಇಲ್ಲಿವರೆಗೂ, ಪ್ಲಸ್ ಇನ್ನೂರ ಸಾವಿರದ ಇಪ್ಪತ್ತೈದು ಪ್ಲಸ್ ಬೌಂಡ್ರಿ ಹೊಡೆದಿದ್ದಾರೆ. ಐದುನೂರು ಸಿಕ್ಸರ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಮೊದಲ ಆಟಗಾರರಾಗಿ ಹೊರಹೊಮ್ಮಿದ್ದಾರೆ ಸಿಕ್ಸರ್ನಲ್ಲಿ ಅಂತ ಹೇಳ್ಬೋದಾಗಿದೆ. ಇನ್ನೊಂದು ದಾಖಲೆ ಏನಪ್ಪ ಅಂದರೆ ನೋಡ್ಬೋದು, ಒಟ್ಟಾರೆಯಾಗಿ ಪವರ್ ಪ್ಲೇನಲ್ಲಿ ಎರಡು ಸಾವಿರ ರನ್ ಪೂರೈಸಿದ್ದ ಮೊದಲ ಆಟಗಾರರಾಗ್ತಾರೆ. ಹಾಗೆಯೇ ಮತ್ತೊಂದು ದಾಖಲೆ ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಒಂಬತ್ತು ಸೆಂಚುರಿ ಹೊಡೆದಿದ್ದಾರೆ ಟಿ ಟ್ವೆಂಟಿಯಲ್ಲಿ. Rohit Sharma ಅವರು ಎಂಟು ಸೆಂಚುರಿ ಹೊಡೆದಿದ್ದಾರೆ. ವಿರಾಟ್ ಕೊಹ್ಲಿ ದಾಖಲೆ ಮುರಿದು ಹಾಕ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಬ್ಯಾಟಿಂಗ್ ಕೂಡ ಆಯಿತು Rohit Sharma ಅವರು. ಇವತ್ತು ಸೋಲಿಗೆ ಕಾರಣ ಏನಪ್ಪ ಅಂದರೆ ಎಮ್ ಐ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ಕೆಳಗಡೆ ಹೋಗಲು ಕಾರಣ ಏನಪ್ಪ ಅಂದರೆ ಇಲ್ಲಿ ಒಟ್ಟಾರೆಯಾಗಿ ಕೊನೆಯಲ್ಲಿ ಧಮಕ ಕೊನೆಯ ಓವರಲ್ಲಿ ಧಮಕ ಮಾಡಿದ ಧೋನಿ ಅವರು ಬರೀ ನಾಲ್ಕು ಎಸೆತಗಳಲ್ಲಿ ಇಪ್ಪತ್ತು ರನ್ ಮಾಡೋ ಮಾಡ್ತಾರಲ್ಲ, ಅದೇ ಒಂದು ದೊಡ್ಡ ತಪ್ಪಾಗುತ್ತೆ, ಅಲ್ಲಿ ಗೆಲ್ತಾರೆ ಅದರಿಂದನೇ. ಹಾಗಾಗಿ ಒಟ್ಟಾರೆಯಾಗಿ ಧೋನಿ ಅವರು ಸ್ಟ್ರೈಕ್ ರೇಟ್ ಅನ್ನೋದು ಐದುನೂರು ದಾಖಲಾಗಿದೆ. ಐದುನೂರು ಪ್ಲಸ್ ಸ್ಟ್ರೈಕ್ ರೇಟ್ ಮುಖಾಂತರ ನಾಲ್ಕು ಎಸೆತಗಳಲ್ಲಿ ಇಪ್ಪತ್ತು ರನ್ ಮಾಡ್ತಾರೆ. ಕೃಣಾಲ್ ಪಾಂಡ್ಯ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೂಡ ಇದೇ ರೀತಿಯಾಗಿ ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಮಾಡಿದರು. ಹಾಗಾಗಿ ಇವತ್ತು ಗೆಲುವಿಗೆ ರೂವಾರಿ ಏನಪ್ಪ ಅಂದರೆ ಧೋನಿ ಆಗ್ತಾರೆ. Pathirana man of the player of the match ಕೂಡ ಆಗ್ತಾರೆ. ಅವರು ನಾಲ್ಕು ವಿಕೆಟ್ ತೆಗಿತಾರೆ. ಹಾಗಾಗಿ ಮುಂಬೈ ಕಡೆಯಿಂದ Rohit Sharma ಬಿಟ್ಟರೆ ಯಾರು ಅಷ್ಟೇನು ಎಫೆಕ್ಟಿವಾಗಿ ಬ್ಯಾಟಿಂಗ್ ಆಡಲಿಲ್ಲ, ಅದಕ್ಕಾಗಿ ಸೋಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಿನ್ನೆ ಪಂದ್ಯದಲ್ಲಿ ಎಲ್ಲ ನಡೀತು. ಏನಂತೀರಿ ಸ್ನೇಹಿತರೆ, ನಮ್ಮ ಆರ್ ಸಿ ಬಿ ತಂಡ ಇವತ್ತು ಎಸ್ ಆರ್ ಎಚ್ ವಿರುದ್ಧ ಇದೆ. ಈ ಪಂದ್ಯ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ನಮ್ಗೆ ಇಷ್ಟವಾದ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ. ಬಾಯ್.